ಬಟ್ಟೆ ಸೋಪು, ಮೈ ಸೋಪು ಹಾಗೂ ಡಿಟರ್ಜೆಂಟ್ಗಳಿಂದ ವ್ಯತ್ಯಾಸವೇನು? ಸೋಪುಗಳಲ್ಲಿ ಪ್ರಮುಖವಾಗಿ ಎರಡು ವಿಧ ಇರ್ತವೆ, ಬಟ್ಟೆ ಸೋಪು ಮತ್ತು ಮೈ ಸೋಪು. ಬಟ್ಟೆ ಸೋಪು ಮತ್ತು ಮೈ ಸೋಪುಗಳಲ್ಲಿ ಬಣ್ಣ, ಆಕಾರ, ವಾಸನೆಗಳಿಂದ ಮಾತ್ರವಲ್ಲದೆ ತಯಾರಿಕೆಯಲ್ಲಿ ಕೂಡ ವ್ಯತ್ಯಾಸ ಇದೆ. ಬಟ್ಟೆ ಸೋಪು ಮೈ ಸ್ನಾನ ಮಾಡಲು ಬಳಸಬಾರದು. ಬಟ್ಟೆ ಸೋಪು ಐತಿಲ್ಲ, ಅದು ಮೈ ಸ್ನಾನ ಮಾಡಲು ಬಳಸಬಾರದು ಅಂತ ಕಾರಣ ಚರ್ಮದ ಮೇಲೆ ದುಷ್ಪರಿಣಾಮ ಬೀರುತ್ತೆ, ಅದು ಚರ್ಮದ ಮೇಲೆ ದುಷ್ಪರಿಣಾಮ ಬೀರುತ್ತೆ ಅಂತ ಹೇಳ್ತಾರೆ. ಬಟ್ಟೆ ಸೋಪನ್ನು ಪ್ರಾಣಿಜನ್ಯ ಮತ್ತು ಸಸ್ಯಜನ್ಯದಿಂದ ಬಟ್ಟೆ ಸೋಪನ್ನು ಪ್ರಾಣಿಜನ್ಯ ಅಥವಾ ಸಸ್ಯಜನ್ಯ ಎಣ್ಣೆಗಳಿಂದ ಸೋಡಿಯಂ ಹೈಡ್ರಾಕ್ಸೈಡ್ನಿಂದ ಕುದಿಸಿದಾಗ ಸೋಡಿಯಂ ಲೋಹದ ಸಾಬೂನು ಘನ ರೂಪದ ಬಟ್ಟೆ ಸೋಪು ಉಂಟಾಗುತ್ತೆ. ಎಣ್ಣೆ ಮತ್ತು ಕೊಬ್ಬು ನಿನ್ನೆ ಹೇಳಿನಲ್ಲ, ಎಣ್ಣೆ ಮತ್ತು ಕೊಬ್ಬಿಂದ ಮತ್ತು ಸೋಡಿಯಂ ಹೈಡ್ರಾಕ್ಸೈಡ್ನಿಂದ ಮಿಶ್ರಣದಿಂದ ಏನಾಗ್ತೈತಿ, ಅದು ಬಟ್ಟೆ ಸಾಬೂನು ಉತ್ಪತ್ತಿ ಆಗುತ್ತೆ ಅಂತ ನಾನು ನಿನ್ನೆ. ಅದೇ
14ನೇ ತಾರೀಕು ಶನಿವಾರ ಉತ್ತಮ ರವಿವಾರ
ಬಟ್ಟೆ ಸೋಪನ್ನು ಪ್ರಾಣಿಜನ್ಯ ಅಥವಾ ಸಸ್ಯಜನ್ಯ ಎಣ್ಣೆಗಳನ್ನು ಸೋಡಿಯಂ ಹೈಡ್ರಾಕ್ಸೈಡ್ನೊಂದಿಗೆ ಕುದಿಸಿದಾಗ ಸೋಡಿಯಂ ಲೋಹದ ಸಾಬೂನು ಘನ ರೂಪದ ಬಟ್ಟೆ ಸೋಪು ಉಂಟಾಗುತ್ತೆ ಅಂತ ಹೇಳ್ಬೋದು. ಬಟ್ಟೆ ತಯಾರಿಸಲು ಪಾಮಿಟಿಕ್ ಆಮ್ಲ, ಸ್ಟಾರಿಕ್ ಆಮ್ಲ, ಒಲೆಟಿಕ್ ಆಮ್ಲ ಒಂದರ ಕೊಬ್ಬಿನ ಆಮ್ಲವನ್ನು ಬಳಸಲಾಗುತ್ತಾರೆ.
ಈಗ ದಿನದಾಗ ಈಗ
ಬಟ್ಟೆ
ಮುಂದೆ 9 ದಿನ ತೊಗೋತಾರೆ.
ಬಟ್ಟೆ ಸೋಪು ತಯಾರಿಸಲು ಪಾಮಿಟಿಕ್ ಆಮ್ಲ, ಸ್ಟಾರಿಕ್ ಆಮ್ಲ, ಒಲಿಕ್ ಆಮ್ಲ ಹೊಂದಿರೋ ಕೊಬ್ಬಿನ ಆಮ್ಲ ಬಳಸುತ್ತಾರೆ.
7ನೇ ತಾರೀಕು 9ನೇ 9 ದಿನ ತೊಗೊಂಡ್ರೆ 15ನೇ ತಾರೀಕಿಗೆ ಹರಿಬೇಕು. 14, 15 16 ಹರಿಬೇಕು.
ಬಟ್ಟೆ ಸೋಪು ತಯಾರಿಸಲು ಪಾಮಿಟಿಕ್ ಆಮ್ಲ, ಸ್ಟಾರಿಕ್ ಆಮ್ಲ, ಒಲಿಕ್ ಆಮ್ಲ ಹೊಂದಿರೋ ಕೊಬ್ಬಿನ ಆಮ್ಲಗಳನ್ನು ಬಳಸ್ತಾರೆ. ಮೈ ಸೋಪನ್ನು ಪ್ರಾಣಿಜನ್ಯ ಮತ್ತು ಸಸ್ಯ ಎಣ್ಣೆಗಳನ್ನು ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ನೊಂದಿಗೆ ಕುದಿಸಿದಾಗ ಪೊಟ್ಯಾಸಿಯಂ ಲೋಹದ ಸಾಬೂನು ಘನರೂಪದಿಂದ ಉಂಟಾಗುತ್ತೆ. ಬಟ್ಟೆ ಸೋಪು ಮತ್ತು ಡಿಟರ್ಜೆಂಟ್ಗಳಿಗೂ ವ್ಯತ್ಯಾಸ ಏನಂದರೆ, ಡಿಟರ್ಜೆಂಟ್ ಬಟ್ಟೆ ಸಾಬೂನಿಗಂತ ಬಳಸ್ಬೋದು, ಡಿಟರ್ಜೆಂಟ್ ಕೂಡ ಬಟ್ಟೆ ಸಾಬೂನು ಅಂತ ಬಳಸ್ಬೋದು ಅಂತ ಹೇಳ್ಬೋದು. ಅಂದರೆ ಅದು
ಮೆಡಿಕಲ್ ನಾವು ಹೊಟ್ಟೆ ಇದ್ದು ಬೇರೆ, ಮೆಡಿಕಲ್
ಬಟ್ಟೆ ಸಾಬೂನು ಅದನ್ನು ಮೈ ಸ್ನಾನಕ್ಕೆ ಬಳಸಬಾರದು ಅಂತ ಹೇಳ್ತಾರೆ. ಯಾಕಂದರೆ ಬಟ್ಟೆ ಸೋಪಿನಲ್ಲಿ ಪ್ರಾಣಿಜನ್ಯ ಮತ್ತು ಸಸ್ಯಜನ್ಯ ಎಣ್ಣೆಯಿಂದ ಮತ್ತು ಸೋಡಿಯಂ ಹೈಡ್ರಾಕ್ಸೈಡ್ನಿಂದ ಅದು ಕುದಿಸಿದಾಗ ಸೋಡಿಯಂ ಲೋಹದ ಸಾಬೂನಂತೆ ಅದು ಬಟ್ಟೆ ಸಾಬೂನು ಉತ್ಪತ್ತಿ ಅದು ಉತ್ಪಾದಿಸ್ತಾರೆ ಅಂತ ಹೇಳ್ಬೋದು. ಮತ್ತು ಬಟ್ಟೆ ಸೋಪಲ್ಲಿ ಪ್ಯಾಮೆಟಿಕ್ ಆಮ್ಲ, ಸ್ಟೆರಿಕ್ ಆಮ್ಲ ಮತ್ತು ಒಲಿಕ್ ಆಮ್ಲ ಎಂಬ ಕೊಬ್ಬಿನ ಆಮ್ಲ ಇರುತ್ತೆ ಅಂತ ಹೇಳ್ಬೋದು. ಬಟ್ಟೆ ಸಾಬೂನು ಯಾವುದು ಇರ್ತವೆ? ಬಟ್ಟೆ ಸಾಬೂನು ಒಳಗೆ ಪ್ಯಾಮೆಟಿಕ್ ಆಮ್ಲ ಸರ್. ಬಟ್ಟೆ ಸಾಬೂನು ತಯಾರಿಸಲು ಅದ್ರೊಳಗೆ ಪ್ಯಾಮೆಟಿಕ್ ಆಮ್ಲ, ಸ್ಟೆರಿಕ್ ಆಮ್ಲ, ಓಲಿಕ್ ಆಮ್ಲ ಎಂಬ ಇದು ಕೊಬ್ಬಿನ ಆಮ್ಲ ಇರುತ್ತೆ ಅಂತ ಹೇಳ್ಬೋದು. ಸೇಮ್ ಮತ್ತು ಮೈ ಸಾಬೂನು, ಮೈ ಸೋಪಿನೊಳಗೆ
ಮೈ
ಮೈ ಸೋಪಿನಲ್ಲಿ ಸೇಮ್ ಪ್ರಾಣಿಜನ್ಯ, ಸಸ್ಯಜನ್ಯ ಎಣ್ಣೆಗಳಿಂದ ಅಲ್ಲಿ ಪೊಟ್ಯಾಸಿಯಮ್, ಅಲ್ಲಿ ಸೋಡಿಯಂ ಇರ್ತದೆ, ಪೊಟ್ಯಾಸಿಯಮ್ ಹೈಡ್ರಾಕ್ಸೈಡ್ನೊಂದಿಗೆ ಕುದಿಸಿದಾಗ, ಪೊಟ್ಯಾಸಿಯಮ್ ಹೈಡ್ರಾಕ್ಸೈಡ್ ಕುದಿಸಿದಾಗ ಪೊಟ್ಯಾಸಿಯಮ್ ಲೋಹದ ಸಾಬೂನು ಘನರೂಪದ ಉಂಟಾಗುತ್ತೆ ಅಂತ ಹೇಳ್ಬೋದು.
ಪ್ರಾಣಿ ಎಲ್ಲ ಖಾಲಿ
ಬಟ್ಟೆ ಸೋಪುಗಳಿಗೂ ಮತ್ತು
ಅದು ಇದು ಪೌಡ್ರ್ ಎಲ್ಲಿ ಸಿಗ್ತದ ಗೋರಿಲ್ ಪೌಡ್ರ್?
ಮೈ ಸೋಪನ್ನು ಪ್ರಾಣಿಜನ್ಯ, ಸಸ್ಯಜನ್ಯ ಎಣ್ಣೆಗಳಿಂದ ಪೊಟ್ಯಾಸಿಯಮ್ ಹೈಡ್ರಾಕ್ಸೈಡ್ನಿಂದ ಕುದಿಸಿದಾಗ, ಅದು ಕುದಿಸಿದಾಗ ಪೊಟ್ಯಾಸಿಯಮ್ ಹೈಡ್ರಾಕ್ಸೈಡ್ನಿಂದ ಕುದಿಸಿದಾಗ ಪೊಟ್ಯಾಸಿಯಮ್ ಲೋಹದ ಸಾಬೂನು ಘನರೂಪದ ಉಂಟಾಗುತ್ತೆ. ಬಟ್ಟೆ ಸೋಪುಗಳಿಗೂ ಡಿಟರ್ಜೆಂಟ್ಗೆ ಇರುವ ವ್ಯತ್ಯಾಸ ಅಂದರೆ ಡಿಟರ್ಜೆಂಟನ್ನು ಬಟ್ಟೆ ಸಾಬೂನು ಅಂತ ಬಳಸ್ಬೋದು. ಡಿಟರ್ಜೆಂಟ್ ಬಟ್ಟೆ ಸಾಬೂನು ಅಂತ ಬಳಸ್ಬೋದು ಅಂತ ಡಿಟರ್ಜೆಂಟ್ ಸಾಬೂನು ಥರದ್ದು ಬಳಸ್ಬೋದು. ಯಾವುದು? ಬಟ್ಟೆ ಸಾಬೂನು. ಡಿಟರ್ಜೆಂಟನ್ನು ಮಾರ್ಜಕ ಅಂತ ಕರೀತಾರೆ. ಡಿಟರ್ಜೆಂಟನ್ನು ಮಾರ್ಜಕ ಅಂತ ಕರೀತಾರೆ. ಮಾರ್ಜಕ ಅಂದ್ರೆ ಯಾವುದು? ಡಿಟರ್ಜೆಂಟ್. ಮಾರ್ಜಕ ಅನ್ನೋದು ಯಾವ್ದು ಕರೀತಾರೆ? ಡಿಟರ್ಜೆಂಟ್. ಗಡಸು ನೀರಿನಲ್ಲಿ ಬಟ್ಟೆ ಸಾಬೂನು ಬಳಸಿದರೆ ಹೆಚ್ಚು ನೊರೆ ಬರೋದಿಲ್ಲ. ಗಡಸು ನೀರಿನಲ್ಲಿ ಬಟ್ಟೆ ಸಾಬೂನು ಬಳಸಿದರೆ ಹೆಚ್ಚು ನೊರೆ ಬರೋದಿಲ್ಲ, ಹೆಚ್ಚು ಸಾಬೂನು ವ್ಯರ್ಥ ಆಗುತ್ತೆ, ಹಣ ನಷ್ಟವಾಗುತ್ತೆ. ಗಡಸು ನೀರಿನಲ್ಲಿ ಬಟ್ಟೆ ಸಾಬೂನು ಬಳಸಿದರೆ ಹೆಚ್ಚು ನೊರೆ ಬರೋದಿಲ್ಲ, ಹೆಚ್ಚು ಸಾಬೂನು ವ್ಯರ್ಥ ಆಗುತ್ತೆ, ಹಣ ನಷ್ಟವಾಗುತ್ತೆ. ಅದು ಡಿಟರ್ಜೆಂಟ್ ಗಡಸು ನೀರು ಬಳಸ್ಬೋದು. ಡಿಟರ್ಜೆಂಟ್ ಪ್ರಾಣಿ ಸಸ್ಯಜನ್ಯ ಮೂಲ ಕೊಬ್ಬನ್ನು ತಯಾರಿಸುವುದಿಲ್ಲ. ಡಿಟರ್ಜೆಂಟ್ ರಾಸಾಯನಿಕ ವಸ್ತುವನ್ನು ಸಂಯೋಜನೆ ತಯಾರಿಸ್ತಾರೆ. ಡಿಟರ್ಜೆಂಟ್ ಸಾಬೂನಿಗಿಂತ ಉತ್ತಮ ಬಟ್ಟೆ ಶುಭ್ರವಾಗುತ್ತೆ ಅಂತ ಹೇಳ್ಬೋದು. ಸಿಂಪಲ್. ಗಡಸು ನೀರಿನಲ್ಲಿ ಬಟ್ಟೆ ಸಾಬೂನು ಬಳಸಿದರೆ ಅದು ಏನು ಮಾಡ್ತೈತಿ ಅಂದರೆ ಹೆಚ್ಚು ನೊರೆ ಬರೋದಿಲ್ಲ. ಅಂದ್ರೆ ನೊರೆ ಐತಿಲ್ಲ, ನೊರೆ ಬರೋದಿಲ್ಲ, ಹೆಚ್ಚು ನೊರೆ ಬರೋದಿಲ್ಲ. ಸಾಬೂನು ವೇಸ್ಟ್ ಆಗ್ತದೆ, ಸಾಬೂನು ಅದು ವೇಸ್ಟ್ ಆಗ್ತೈತೆ, ಅದು ಬಟ್ಟೆ ಸಾಬೂನು ವೇಸ್ಟ್ ಆಗ್ತೈತೆ ಕೂಡ, ಮತ್ತು ದುಡ್ಡು ಕೂಡ ವೇಸ್ಟ್ ಆಗ್ತೈತೆ ಅಂತ ಹೇಳ್ಬೋದು. ಬಟ್ಟೆ ಸಾಬೂನಲ್ಲಿ ಏನು ಮಾಡ್ಬೋದು? ಬಟ್ಟೆ ಸಾಬೂನಲ್ಲಿ ಗಡಸು ನೀರನ್ನು ಗಡಸಿನಲ್ಲಿ ಯೂಸ್ ಮಾಡ್ಕೊಂಡು ಆ ಬಟ್ಟೆ ಸಾಬೂನು ಯೂಸ್ ಮಾಡಿದ್ರೆ ಏನಾಗ್ತೈತೆ ಅಂದರೆ ನೊರೆ ಐತೆ, ನೊರೆ ಬರೋದಿಲ್ಲ ಅಂತ ಹೇಳ್ತಾರೆ.
ನೊರೆ ಬರುವುದಿಲ್ಲ ಮತ್ತು ಆ ಸಾಬೂನು ವೇಸ್ಟ್ ಆಗ್ತೈತಿ ಮತ್ತು ದುಡ್ಡು ಕೂಡ ವೇಸ್ಟ್ ಆಗ್ತೈತೆ ಅಂತ ಹೇಳ್ಬೋದು. ಆದರೆ ಡೆಟರ್ಜೆಂಟ್ ಸಾಬೂನು ಅಥವಾ ಡೆಟರ್ಜೆಂಟ್ ಸಾಬೂನು ಏನು ಮಾಡ್ತೈತಿ, ಇದು ನೊರೆ ಬರ್ತೈತಿ ಮತ್ತು ಬಟ್ಟೆ ಕೂಡ ಶುಭ್ರವಾಗಿರ್ತೈತೆ ಅಂತ ಹೇಳ್ಬೋದು. ಡೆಟರ್ಜೆಂಟ್ ಸಾಬೂನು ಅದು ಪ್ರಾಣಿಜನ್ಯ ಮತ್ತು ಸಸ್ಯಜನ್ಯ ಎಣ್ಣೆಗಳಿಂದ ಅದು ತಯಾರಿಸುವುದಿಲ್ಲ. ಅದು ಹೆಚ್ಚಾಗಿ ರಾಸಾಯನಿಕದಿಂದ ತಯಾರಿಸ್ತದೆ ಅಂತ ಹೇಳ್ಬೋದು. ಡೆಟರ್ಜೆಂಟ್ ಸಾಬೂನು ಉತ್ತಮ ಅಂತ ಹೇಳ್ಬೋದು. ಡೆಟರ್ಜೆಂಟ್. ನೆಕ್ಸ್ಟ್, ಬೆಂಕಿ ಆರಿಸುವ ಉಪಕರಣಗಳಿರುವ ರಾಸಾಯನಿಕ ವಸ್ತು ಯಾವುದು? ಬೆಂಕಿ ಆರಿಸುವ ಉಪಕರಣದಲ್ಲಿ ಬಳಸುವ ರಾಸಾಯನಿಕ ಪ್ರಮುಖ ಉದ್ದೇಶ ದಹ್ಯ ವಸ್ತು ಮತ್ತು ದಹನಕೋಲಿ ಮಧ್ಯೆ ಸಂಪರ್ಕ ತಪ್ಪಿಸುವುದು. ಯಾವ ರಾಸಾಯನಿಕ ದಹನಕ್ರಿಯೆ ದಹ್ಯ ವಸ್ತು ಮತ್ತು ದಹನಕೋಲಿ ನಡುವೆ ಸಂಪರ್ಕ ಕಡಿತಗೊಳಿಸ್ತೇವೋ ಅಂಥ ರಾಸಾಯನಿಕಗಳು ಬಳಸ್ತಾರೆ. ಅಂದರೆ ಬೆಂಕಿ ಆರಿಸುವಾಗ ಅದರೊಳಗೆ ದಹನ ವಸ್ತು ಮತ್ತು ದಹನಕೋಲಿ ನಡುವೆ ಅದು ಸಂಪರ್ಕ ಕಡಿತ ಆಗಬೇಕು, ಅಂದ್ರೆ ಬೆಂಕಿ ಕಡಿತ ಆಗಬೇಕು. ಅದ್ರ ಉದ್ದೇಶದಿಂದ
ಕೆಲಸಕ್ಕೆ ಫೋನ್ ಹಚ್ಲಾಕ ಒಂದ್ಸತಿ ಫೋನ್ ಕೊಡು.
ಯಾವ ರಾಸಾಯನಿಕಗಳು ದಹನಕ್ರಿಯೆಯಲ್ಲಿ ದಹ್ಯ ವಸ್ತು ಮತ್ತು ದಹನಕೋಲಿ ನಡುವೆ ಸಂಪರ್ಕವನ್ನು ಕಡಿತಗೊಳಿಸ್ತವೆಯೋ ಅಂಥ ರಾಸಾಯನಿಕವನ್ನು ಬಳಸ್ತಾರೆ ಅಂತ ಹೇಳ್ಬೋದು. ಅದ್ರ ನಡುವೆ, ಬೆಂಕಿಯ ನಡುವೆ ದಹನ ವಸ್ತು ಮತ್ತು ದಹನಕೋಲಿ ನಡುವೆ ಅದರೊಳಗೆ ಒಂದು ವಸ್ತು, ಆ ವಸ್ತು ಯಾವ ಒಂದು ವಸ್ತು ತೊಗೊಂಡು ಅದು ಬಳಸ್ತೀವಿ ಅಂತ ಹೇಳ್ಬೋದು. ಅದು ಆರಿಸಿ ಪಡ್ತೀವಿ ಅಂತ ಹೇಳ್ಬೋದು. ಇಂಗಾಲ ಟೆಟ್ರಾಕ್ಲೋರೈಡ್ CC4, ಇಂಗಾಲ ಟೆಟ್ರಾಕ್ಲೋರೈಡ್ ಇಂಗಾಲ ಟೆಟ್ರಾಕ್ಲೋರೈಡ್ ಎಂಬ ದ್ರಾವಕವನ್ನು ಬಳಸಿ ಬೆಂಕಿ ಆರಿಸ್ತಾರೆ. ಗೊತ್ತಲ್ಲ? ಇಂಗಾಲದ ಟೆಟ್ರಾಕ್ಲೋರೈಡ್ ಎಂಬ ದ್ರಾವಕವನ್ನು ಬಳಸಿ ಬೆಂಕಿ ಆರಿಸ್ತಾರೆ. ಬೆಂಕಿ ಆರಿಸುವ ಒಂದು ವಸ್ತು ಯಾವುದಂದ್ರೆ ಸಿಂಪಲ್, ಇಂಗಾಲ tetrachloride CC4, CCI4, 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 CCI4.
ಏನು ತಿಳ್ಕೊಬೇಕಂದವು. ಸುಮ್ ಯಾವಾಗಲೇ ಒಂದಿನ ತಿಂಗಳದಾಗ ಒಂದ್ಸಲ.
ಇಂಗಾಲದ ಟೆಟ್ರಾಕ್ಲೋರೈಡ್ CCI4 ಎಂಬ ದ್ರಾವಕವನ್ನು ಬಳಸಿ ಬೆಂಕಿ ಆರಿಸ್ತಾರೆ. ಈ ದ್ರಾವಕ ಬೇಗ ಆವಿಯಾಗಿ ದ್ರವ್ಯ ವಸ್ತು ಮೇಲೆ ಹರಡಿಕೊಂಡು ಆಮ್ಲಜನಕ ಸಂಪೂರ್ಣ ಕಳೆದುಕೊಳ್ಳುವಂತೆ ಮಾಡುತ್ತೆ. ಈ ವಸ್ತುನ ಅದರ ಮೇಲೆ ಚಿಮ್ಮಿಸಿದಾಗ ಅದು ಬೆಂಕಿ ಇರುತ್ತೆ, ಆ ಬೆಂಕಿಯೊಳಗೆ ಆಮ್ಲಜನಕವನ್ನು ಕಡಿತಗೊಳಿಸಿ ಬೆಂಕಿ ಆರುವಂತೆ ಇದು ಉಪಯೋಗಿಸ್ತಾರೆ. ಅದು ಟೆಟ್ರಾಕ್ಲೋರೈಡ್ ಅಂತ ಕರೀತಾರೆ. ಇಂಗಾಲ ಟೆಟ್ರಾಕ್ಲೋರೈಡ್, ಇಂಗಾಲ ಟೆಟ್ರಾಕ್ಲೋರೈಡ್, ಇಂಗಾಲ ಟೆಟ್ರಾಕ್ಲೋರೈಡ್ ಸಿಂಪಲ್. ಇಂಗಾಲದ ಟೆಟ್ರಾಕ್ಲೋರೈಡ್ ಎಂಬ ದ್ರಾವಕ ಬಳಸಿ ಬೆಂಕಿ ಆರಿಸ್ತಾರೆ. ಬೆಂಕಿಯಲ್ಲಿ ಇರುವ ಆಮ್ಲಜನಕ ಕಡಿತಗೊಳಿಸಿ ಬೆಂಕಿ ಆರಿಸುವಂತೆ ಮಾಡುತ್ತೆ ಯಾವುದು? ಇಂಗಾಲದ ಟೆಟ್ರಾಕ್ಲೋರೈಡ್.
ಸಿಂಪಲ್. ಇಷ್ಟು ಇಂಗಾಲದ ಟೆಟ್ರಾಕ್ಲೋರೈಡ್ ಎಂಬ ದ್ರಾವಕ ಬಳಸ್ತಾರೆ. ಇಂಗಾಲದ ಟೆಟ್ರಾಕ್ಲೋರೈಡ್ ಬಳಸ್ತಾರೆ. ಇದರಲ್ಲಿ ಸೋಡಿಯಂ ಬೈಕಾರ್ಬೊನೇಟ್ ದ್ರಾವಣ ಇರುತ್ತೆ. ಇದರಲ್ಲಿ ಸೋಡಿಯಂ ಬೈಕಾರ್ಬೊನೇಟ್ ದ್ರಾವಕ ಇರುತ್ತೆ ಸರ್. ಯಾವುದು ದ್ರಾವಣ ಇರುತ್ತೆ, ದ್ರಾವಣ ಇರುತ್ತೆ ಅಂತ ಹೇಳ್ಬೋದು. ಇದರ ಭದ್ರವಾದ ಸಿಲಿಂಡರ್ ಆಕಾರದಲ್ಲಿ ಉಪಕರಣ ಬಲದ ಲೋಹದಿಂದ ಮಾಡಲ್ಪಟ್ಟಿವೆ. ಇದು ಸಿಲಿಂಡರ್ ಆಕಾರದಂತೆ ಇರುತ್ತೆ. ಇದು ಭದ್ರವಾಗಿ ಮುಚ್ಚಿದ ಗಾಜಿನ ಕೊಳವೆಯಲ್ಲಿ, ಇದು ಭದ್ರವಾಗಿ ಸಿಲಿಂಡರ್ ಆಕಾರದ ಉಪಕರಣ ಬಲವಾದ ಲೋಹದಿಂದ ಮಾಡಲ್ಪಟ್ಟಿವೆ ಅಂತ ಹೇಳ್ಬೋದು. ಇದರ ಭದ್ರವಾಗಿ ಮುಚ್ಚಿದ ಗಾಜಿನ ಕೊಳವೆಯಲ್ಲಿ ದುರ್ಬಲ ಗಂಧಕವನ್ನು ತುಂಬಿರುತ್ತೆ. ಅಂದರೆ ಗಾಜು ಈ ಸಿಲಿಂಡರ್ ಆಕಾರದ ಮೇಲೆ
ನೋಡಿ ಗಟ್ಟ ಹಿಡಿದು ಒಂದಿಟ್ಟು ಬುಸ್ ಬುಸ್ ಅನ್ನಕತ್ತಿದ್ರಿ
ಅಲ್ಲಿ ಅದರ ಮೇಲೆ ಗಂಧಕಾಮ್ಲ ತುಂಬಿರ್ತಾರೆ ಅಂತ ಹೇಳ್ಬೋದು. ಬೆಂಕಿ ಹಚ್ಚಿಕೊಂಡ ಸಂದರ್ಭದಲ್ಲಿ ಈ ಉಪಕರಣ ಬಳಕೆ ಮಾಡುವ ಸಲ್ಫರ್ ಆಮ್ಲ ಕೊಳವೆಯನ್ನು ಒಡೆಯಲು ಮಾರ್ಪಟ್ಟಿದೆ.
ಮಾಡ್ತೀರಿ ಒಂದು ಅರ್ಧ ಕಿಲೋ ತೊಗೊಂಡು ಅದು ತಗೋ ಇದು ತಗೋ ಎಲ್ಲ 3 ತಗೊಂಡು ಎಷ್ಟು ಏನು ತೊಗೊಂಡ್ರಿ ಏನೇನು ಅದಾವು.
ಬೆಂಕಿ ಹಚ್ಚಿಕೊಂಡ ಸಂದರ್ಭದಲ್ಲಿ ಈ ಉಪಕರಣ ಬಳಕೆ ಮಾಡುವಾಗ ಸಲ್ಫೂರಿಕ್ ಆಮ್ಲ ಇರುವ ಕೊಳವೆಯನ್ನು ಒಡೆಯಲು ಮಾರ್ಪಟ್ಟಿದೆ. ಈ ಆಮ್ಲ ಸೋಡಿಯಂ ಬೈಕಾರ್ಬೊನೇಟ್ ಸಂಪರ್ಕ ಹೊಂದಿದ ಇಂಗಾಲ ಡೈಆಕ್ಸೈಡ್ ಬಿಡುಗಡೆ ಆಗುತ್ತೆ. ಈ ಅನಿಲ ದುರ್ಬಲ ದ್ರಾವಣ ಹೊರಬಂದು ಬೆಂಕಿನ ಆರಿಸುತ್ತೆ ಅಂತ ಹೇಳ್ಬೋದು. ಇಂಗಾಲ ಟೆಟ್ರಾಕ್ಲೋರೈಡ್ ಎಂಬ ದ್ರಾವಕದಲ್ಲಿ ಅದು ಹೆಂಗಿರ್ತೈತೆ ಅಂದರೆ ಅದು ಭದ್ರವಾಗಿ ಸಿಲಿಂಡರ್ ಆಕಾರದ ಉಪಕರಣವು ಬಲವಾದ ಲೋಹದಿಂದ ಮಾಡಲ್ಪಟ್ಟಿದೆ ಅಂತ ಹೇಳ್ಬೋದು. ಬಲಿಷ್ಠವಾದ ಸಿಲಿಂಡರ್ ಆಕಾರ ಹೊಂದಿರುವ ಇದು ಬಲವಾದ ಲೋಹದಿಂದ ಮಾಡಲ್ಪಟ್ಟಿದೆ. ಬಲವಾದ ಲೋಹದಿಂದ ಮಾಡಲ್ಪಟ್ಟಿದೆ. ಆಕಾರ ಯಾವುದು? ಸಿಲಿಂಡರ್ ಆಕಾರ ಅಂತ ಇರ್ತೈತಿ ಇದು ಇಂಗಾಲ ಟೆಟ್ರಾಕ್ಲೋರೈಡ್. ಇದರೊಳಗೆ ಭದ್ರವಾದ ಮುಚ್ಚಿದ ಗಾಜಿನ ಕೊಳವೆ, ಇದರ ಭದ್ರವಾಗಿ ಮುಚ್ಚಿದ ಗಾಜಿನ ಕೊಳವೆ, ಗಾಜಿನ ಕೊಳವೆ ಮೀನ್ಸ್ ಇದೆ. ಗಾಜಿನ ಕೊಳವೆಯಲ್ಲಿ ದುರ್ಬಲ ಗಂಧಕಾಮ್ಲ ಇರುತ್ತೆ.
ಏನು ಬಿಸಿಲದ ಎಷ್ಟು ಚಂದ.
ಸರ್, ನಮ್ಮ ಅಕ್ಕನ ಬಿಡು.
ಬಿಸಿಲು ಎಷ್ಟು ಚಂದ ಐತೆ ನೋಡಿ.
ದುರ್ಬಲ ಗಂಧಕಾಮ್ಲ ಇರುತ್ತೆ. ಬೆಂಕಿ ಹಚ್ಚಿಕೊಂಡ ಸಂದರ್ಭದಲ್ಲಿ ಉಪಕರಣ ಬಳಕೆ ಮಾಡುವಾಗ ಸಲ್ಫೂರಿಕ್ ಆಮ್ಲ ಇರುವ ಕೊಳವೆಯನ್ನು ಒಡೆಯಲು ಮಾರ್ಪಾಟವಿದೆ. ಅಂದರೆ ಬೆಂಕಿ ಹಚ್ಚಿಕೊಂಡ ಸಂದರ್ಭದಲ್ಲಿ ಈ ಉಪಕರಣ ಬಳಕೆ ಮಾಡುವಾಗ ಸಲ್ಫೂರಿಕ್ ಆಮ್ಲ ಇರುವ ಕೊಳವೆಯನ್ನು ಒಡೆಯಲು ಮಾರ್ಪಾಟವಿದೆ. ಈ ಆಮ್ಲವು ಸೋಡಿಯಂ ಬೈಕಾರ್ಬೊನೇಟ್ನೊಂದಿಗೆ ಸಂಪರ್ಕ ಹೊಂದಿ ಇಂಗಾಲ ಡೈಆಕ್ಸೈಡ್ ಬಿಡುಗಡೆ ಆಗುತ್ತೆ ಅಂತ. ಈ ಆಮ್ಲ ಏನು ಮಾಡ್ತೈತಿ? ಸೋಡಿಯಂ ಕಾರ್ಬೊನೇಟ್ನೊಂದಿಗೆ ಸಂಪರ್ಕ ಹೊಂದಿ, ಅದರ ಸಂಪರ್ಕ ಹೊಂದಿ ಇಂಗಾಲ ಡೈಆಕ್ಸೈಡ್ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬೋದು. ಈ ಅನಿಲ ದುರ್ಬಲ ದ್ರಾವಣ ಹೊರಬಂದು ಬೆಂಕಿನ ಆರಿಸುತ್ತೆ ಅಂತ ಹೇಳ್ಬೋದು. ಒಣ ರಾಸಾಯನಿಕ ಬೆಂಕಿ ನಂದಿಸುವ, ಒಣ ರಾಸಾಯನಿಕ ಬೆಂಕಿ ನಂದಿಸುವ ಇಲ್ಲಿ ಮೊನೋ ಅಮೋನಿಯಂ ಫಾಸ್ಫೇಟ್ ಬಳಸ್ತಾರೆ. ಒಣ ರಾಸಾಯನಿಕ ಬೆಂಕಿ ನಂದಿಸುವ ಒಣ ರಾಸಾಯನಿಕ ಬೆಂಕಿ ನಂದಿಸುವ dry chemical fire extinguishers mono ammonium phosphate ಬಳಸ್ತಾರೆ. ಸಿಂಪಲ್, ಒಣ ರಾಸಾಯನಿಕ ಬೆಂಕಿ ನಂದಿಸುವ ನಲ್ಲಿ ಮೊನೊ ಅಮೋನಿಯಂ ಫಾಸ್ಫೇಟ್ ಬಳಸ್ತಾರೆ. ಬೇರೆ ಬೇರೆ ರೀತಿಯಾದ ಬೆಂಕಿ ನಂದಿಸುವ ಸಾಧನಗಳಲ್ಲಿ ಬೇರೆ ಬೇರೆ ರಾಸಾಯನಿಕ ಬಳಸ್ತಾರೆ ಅಂತ ಹೇಳ್ಬೋದು. ಸೋಡಿಯಂ ಬೈಕಾರ್ಬನೇಟ್ ಅಗ್ನಿಶಾಮಕದಲ್ಲಿ ಬಳಸುವ ಕಾರಣವೇನು? ಸೋಡಿಯಂ ಬೈಕಾರ್ಬನೇಟ್ ಅಡುಗೆ ಸೋಡಾ ಅಂತ ಕರೀತಾರೆ, ಅಡುಗೆ ಸೋಡಾ. ಇದನ್ನು ಅಗ್ನಿಶಾಮಕದಲ್ಲಿ ಬಳಸಿದ ಇಂಗಾಲ ಡೈಆಕ್ಸೈಡ್ ಬಿಡುಗಡೆ ಮಾಡಿ ಅಗ್ನಿ ನಂದಿಸುತ್ತೆ ಅಂತ ಹೇಳ್ಬೋದು. ಸೋಡಿಯಂ ಬೈಕಾರ್ಬನೇಟ್ ಬಿಡುಗಡೆ ಆಗುವ ಇಂಗಾಲ ಡೈಆಕ್ಸೈಡ್ ಪರಿಣಾಮ ಬೆಂಕಿ ನಂದಿಸುತ್ತೆ ಅಂತ ಹೇಳ್ಬೋದು. ಅಂದರೆ ಸೊ ಅದು ಅಗ್ನಿಶಾಮಕವಾಗ ಬೆಂಕಿ ಆರಿಸುವ ಒಂದು ವಸ್ತು ಯಾವುದಂದ್ರೆ ಅದು ಸೋಡಿಯಂ ಬೈಕಾರ್ಬನೇಟ್. ಸೋಡಿಯಂ ಬೈಕಾರ್ಬನೇಟ್ ಇದು ಅಡುಗೆ ಸೋಡಾ ಅಂತ ಕರೀತಾರಲ್ವ. ಇದನ್ನು ಅಗ್ನಿಶಾಮಕದಲ್ಲಿ ಬಳಸಿದಾಗ ಸೋಡಿಯಂ ಬೈಕಾರ್ಬೊನೇಟ್ ಇದನ್ನು ಅಗ್ನಿಶಾಮಕದಲ್ಲಿ ಬಳಸಿದಾಗ ಇಂಗಾಲ ಡೈಆಕ್ಸೈಡ್ ಬಿಡುಗಡೆ ಮಾಡಿ, ಇಂಗಾಲ ಡೈಆಕ್ಸೈಡ್ ಅಂತ ಇದು ಬಿಡುಗಡೆ ಮಾಡಿ ಅಗ್ನಿಯನ್ನು ನಂದಿಸುತ್ತೆ ಅಂತ ಹೇಳ್ಬೋದು. ಸೋಡಿಯಂ ಬೈಕಾರ್ಬೊನೇಟ್ನೊಂದಿಗೆ ಬಿಡುಗಡೆ ಆಗುವ ಇಂಗಾಲದ ಡೈಆಕ್ಸೈಡ್ ಪರಿಣಾಮಕ್ಕಾಗಿ ಬೆಂಕಿ ನಂದಿಸುತ್ತೆ ಅಂತ ಹೇಳ್ಬೋದು. ಅದು ಅಗ್ನಿಶಾಮಕ ಬೆಂಕಿ ಆರಿಸೋಕೆ ಮುಖ್ಯ ಕಾರಣ ಅಂದರೆ ಸೋಡಿಯಂ ಬೈಕಾರ್ಬೊನೇಟ್. ಆ ಸೋಡಿಯಂ ಕಾರ್ಬೊನೇಟ್ನಲ್ಲಿ ಇಂಗಾಲ ಡೈಆಕ್ಸೈಡ್ ಬಿಡುಗಡೆ ಆಗುತ್ತೆ. ಆ ಇಂಗಾಲ ಬಿಡುಗಡೆ ಆಗುತ್ತೆ, ಇಂಗಾಲ ಡೈಆಕ್ಸೈಡ್ ಬಿಡುಗಡೆ ಆಗುತ್ತೆ. ಇದರಿಂದ ಬೆಂಕಿ ಆರಿಸುತ್ತೆ ಅಂತ ಹೇಳ್ಬೋದು. ಡ್ರೈ ಕ್ಲೀನಿಂಗ್ ಡ್ರೈ ಕ್ಲೀನಲ್ಲಿ ಬಳಕೆ ಮಾಡುವ ರಾಸಾಯನಿಕ ವಸ್ತು ಯಾವುದು? ಬೆಂಜಿನ್. ಡ್ರೈ ಕ್ಲೀನ್ ಹೆಚ್ಚಾಗಿ ಬಳಸ್ತಾರೆ ಬೆಂಜಿನ್. ಬೆಂಜಿನ್ ಏನ್ರಿ? ಬೆಂಜಿನನ್ನು ಡ್ರೈ ಕ್ಲೀನರಲ್ಲಿ ಹೆಚ್ಚಾಗಿ ಬಳಕೆ ಮಾಡ್ತಾರೆ. ಬಟ್ಟೆ ಶುದ್ಧ ಮಾಡಲು, ಕೆಳಗಿನ ತೆಗೆಯಲು ಬಳಸುವಷ್ಟು ಡ್ರೈ ಕ್ಲೀನಿಂಗ್. ಬಟ್ಟೆಯನ್ನು ಶುದ್ಧ ಮಾಡಲು, ಕೆಳಗಿನ ತೆಗೆಯಲು ಬಳಸುವ ಡ್ರೈ ಕ್ಲೀನಿಂಗ್ನಲ್ಲಿ ಬೆಂಜಿನ್ ಎಂಬ ರಾಸಾಯನಿಕವು ಹೆಚ್ಚು ಕ್ರಿಯಾಶೀಲವಾಗಿ ಕಾರ್ಯನಿರ್ವಹಿಸುತ್ತೆ. ಬೆಂಜಿನ್ ರಾಸಾಯನಿಕ ಸೂತ್ರ C6H6, C6H6, C6H6.
ಡ್ರೈ ಕ್ಲೀನಿಂಗ್ನಲ್ಲಿ ಬಳಕೆ ಮಾಡುವ ರಾಸಾಯನಿಕ ವಸ್ತು ಯಾವುದು? ಬೆಂಜಿನನ್ನು ಡ್ರೈ ಕ್ಲೀನಿಂಗ್ ಹೆಚ್ಚಾಗಿ ಬಳಸ್ತಾರೆ. ಬೆಂಜಿನ್ ಸಿಂಪಲ್, ಬೆಂಜಿನನ್ನು ಡ್ರೈ ಕ್ಲೀನಿಂಗ್ನಲ್ಲಿ ಹೆಚ್ಚಾಗಿ ಬಳಕೆ ಮಾಡ್ತಾರೆ. ಬಟ್ಟೆಯನ್ನು ಶುದ್ಧ ಮಾಡಲು ಮತ್ತು ಕಲೆಗಳನ್ನು ತೆಗೆಯಲು ಕೂಡ ಡ್ರೈ ಕ್ಲೀನಿಂಗ್ನಲ್ಲಿ ಬೆಂಜಿನ್ ಎಂಬ ರಾಸಾಯನಿಕ ಹೆಚ್ಚು ಕ್ರಿಯಾಶೀಲವಾಗಿ ಕಾಣಿಸುತ್ತೆ. ಬೆಂಜಿನ್ ರಾಸಾಯನಿಕ ಸೂತ್ರ C6H6.